ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ನಾನೀಗ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ ನಿಮಗೆ. ಏನು ವಿಡಿಯೋ ಅಂದ್ಕೊಂಡ್ರೆ, ನಾನು ಹುಳ್ಳಿದು ಹಿಟ್ಟು ಮಾಡಿಸಿದ್ದೀನಿ ಜುಂಕ ಮಾಡೋಕ್ಕೆ. ಬನ್ನಿ, ಅದನ್ನು ತೋರಿಸ್ತೀನಿ ನೋಡಿ. ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದೀನಿ ಜುಂಕ ಮಾಡೋಕ್ಕೆ. ಹುರುಳಿ ಬೇಳೆದು, ಹುರುಳಿ ಬೇಳೆ ಕಡಲೆಬೇಳೆ ಎರಡೂ ಹಾಕಿದ್ದೀನಿ. ಜುಂಕ ಮಾಡೋಕ್ಕೆ ತಂದಿದ್ದೀನಿ ನೋಡಿ ಮಾಡಿಸ್ಕೊಂಡು. ಬನ್ನಿ, ಈಗ ಮಾಡೋದು ಹಿಂಗೆ, ಮಾಡೋ ವಿಧಾನ ಹಿಂಗೆ, ಏನೇನು ಹಾಕಬೇಕು ತೋರಿಸ್ಕೊಡ್ತೀನಿ. ಬನ್ನಿ ನೋಡ್ಕೊಂಬರೋಣ. ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನೋಡಿ, ಇವೇನು ಅಂತ ನೋಡಿ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರ, ಹುರುಳಿ ಇವು. ಈ ಹುರುಳಿ ಕಾಳನ್ನ ಹುರಿದು ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ. ಇವೇ ಹುರುಳಿಕಾಳಲ್ಲಿ ನೋಡಿ, ಇದು ಮೆಂತ್ಯ, 2 ಸ್ಪೂನ್ ಮೆಂತ್ಯ ಹುರ್ಕೊಂಡಿದ್ದೀನಿ. ಇದು ಧನಿಯಾ ಜೀರಿಗೆ ಹುರ್ಕೊಂಡಿದ್ದೀನಿ ನೋಡಿ. ಇಲ್ಲೇ ಅದೇ ಹುರುಳಿ ಹುರ್ಕೊಂಡು ಒಂದು ಅರ್ಧ kg ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಎಲ್ಲನೂ. ಇದನ್ನು ಹುರಿದು ಒಡೆದು ಇದನ್ನು ಕಲ್ಲಲ್ಲಿ ಬೀಸ್ಕೊಂಡು ಬೇಳೆ ಮಾಡಿಕೊಂಡು ಅದನ್ನು ಹೊಟ್ಟೆಲ್ಲ ತೆಗ್ದಿದ್ದೀನಿ. ತೋರಿಸ್ಕೊಡ್ತೀನಿ ಅದು ಹೊಟ್ಟೆ ಹೆಂಗೆ ಬಂದಿದೆ ಅಂತ. ಒಡೆಯ ತೋರಿಸಿಲ್ಲ ನಿಮಗೆ, ಹುರಿಯೋದು ತೋರಿಸಿಲ್ಲ, ಎಲ್ಲ ರೆಡಿ ಆದಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಮಿಷನಿಗೆ ತೊಗೊಂಡೋಗೋಕ್ಕೆ. ಮಿಷನ್ ಮಾಡಿಸ್ಕೊಂಬಂದಾದ್ಮೇಲೆ ಹಸಿಟ್ಟು ತೋರಿಸ್ತೀನಿ ನಿಮಗೆ, ಅದರಲ್ಲಿ ಏನು ಮಾಡ್ಬೋದು ಹೆಂಗೆ ಅಂತ. ಬನ್ನಿ, ಒಡೆದಿರೋದು ತೋರಿಸ್ತೀನಿ
ನೋಡಿ. ಆ ಹುರುಳಿಯ ಹುರಿದು ಒಡೆದ್ನಲ್ಲ, ಅದರಲ್ಲಿ ಬಂದಿರೋ ಹೊಟ್ಟು ಇದು ನೋಡಿ. ಈ ಹೊಟ್ಟೆ ತೆಗಿಬೇಕು. ತೆಗೆದೇ ಹೋದರೆ ಅದು ಏನಾಗುತ್ತೆ, ಅದು ಜುಂಕ ಅಂತ ಮಾಡ್ತೀವಲ್ಲ, ಜುಂಕ ಮಾಡಿದಾಗ ಕರ್ಗಿರ್ತದೆ ಇದು. ಈ ಸಿಪ್ಪೆ ಮೇಲ್ಗಡೆ ಸೀದಿರೋದು ಇರ್ತದಲ್ಲ, ಅದು ಕರ್ಗಾಗುತ್ತೆ. ಅದಕ್ಕೋಸ್ಕರ ಇದನ್ನು ಏನು ಮಾಡಬೇಕು, ಇದನ್ನು ಈ ಹೊಟ್ಟು ಹಸಿಟ್ಟು ಇದೆಲ್ಲ ಬರ್ತಿದ್ವು. ಇಲ್ಲಿ ನೋಡಿ, ಇದೆಲ್ಲನೂ ಒಡೆದು ಕಲ್ಲಲ್ಲಿ ಕೇರಿ ಬೇಳೆ ಮಾತ್ರ ತೊಗೋಬೇಕು. ಬೇಳೆ ತಗೊಂಡು ಅದಕ್ಕೆ ಧನಿಯಾ, ಜೀರಿಗೆ, ಮೆಂತ್ಯ, ಅರಿಶಿನ ಇಷ್ಟು ಹಾಕ್ಬಿಟ್ಟು ಬೀಸ್ಕೋಬೇಕು. ನಾವು ಹಿಂದೆಲ್ಲ ಕಲ್ಲಲ್ಲಿ ಬೀಸ್ತಿದ್ದೋ, ಈಗೆಲ್ಲ ಮಿಷನ್ಗೆ ಹಾಕ್ಕೊಂಡು, ಮಿಷನ್ ಬಂದಿದೆಯಲ್ಲ ಈಗ, ಮಿಷನ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಿಸ್ಕೊಳ್ಳೋದು ಅಷ್ಟೇ ಅದು. ನೋಡಿ, ಇದೇ ಕಲ್ಲಲ್ಲಿ ಆ ಹುರುಳಿ ಹೊಡೆದಿದ್ದು ನಾನು. ಈ ಕಲ್ಲಲ್ಲಿ ಒಡೆದು ಬೇಳೆ ಮಾಡಿಕೊಂಡು ನೋಡಿ, ಈ ಕಲ್ಲಲ್ಲಿ ಒಡೆದು ಬೇಳೆ ಮಾಡಿಕೊಂಡು ಕೇರಿ ಮಿಷನ್ಗೆ ತೊಗೊಂಡೋಗಕ್ಕೆ ಇಟ್ಕೊಂಡಿದ್ದೀನಿ. ಮಿಷನ್ ಮಾಡಿಸ್ಕೊಂಬಂದು ಪೌಡ್ರ್ ತೋರಿಸ್ತೀನಿ ನಿಮಗೆ. ಅದನ್ನು ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಎಲ್ಲ ಜುಂಕ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರ್ತದೆ. ಅದು ನಾವೆಲ್ಲರೂ ಟ್ರಿಪ್ ಹೋದರೆ ಆವಾಗನೂ ಮಾಡ್ಕೊಂಡು ತೊಗೊಂಡೋಗ್ಬೋದು, ಕೆಡಲ್ಲ, ಚೆನ್ನಾಗಿರ್ತದೆ.
ತೋರಿಸ್ತೀನಿ ಪೌಡ್ರ್ ಮಾಡ್ಕೊಂಬಂದು.
ನೋಡಿ ಸ್ನೇಹಿತರೆ, ಹುಳ್ಳಿ ಕಾಳು ಹುರಿದು ನೆನ್ನೆ ಬೇಳೆ ಮಾಡಿಕೊಂಡು ಮಿಷನ್ಗೆ ತೊಗೊಂಡೋಗ್ತೀನಿ ಅಂದೆಲ್ಲ, ಈಗ ಪೌಡ್ರ್ ಮಾಡಿಸ್ಕೊಂಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಪೌಡ್ರು ಅಂತ ನೋಡಿ. ಈಗ ಜರಡಿ ಹಿಡಿದು ತೋರಿಸ್ತೀನಿ ಇದನ್ನು. ಇದನ್ನು ಈ ಥರ ಮಾಡಿಸ್ಕೊಂಡು ಒಂದು ಡಬ್ಬಕ್ಕೆ ಹಾಕಿಟ್ಕೊಂಡು ನಮ್ಗೆ ಯಾವಾಗ ರೊಟ್ಟಿ, ಚಪಾತಿ, ಪೂರಿ, ದೋಸೆ ಎಲ್ಲಕ್ಕೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರ್ತದೆ. ತರಕಾರಿ ಹಾಕಿ ಮಾಡ್ಬೋದು, ಹಾಗೇನೂ ಮಾಡ್ಬೋದು, ಟೊಮೊಟೊ ಹಾಕಿ ಮಾಡ್ಬೋದು. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ಇದಕ್ಕೆ ಖಾರದ ಪುಡಿ ಬೇಕಾದ್ರೂ ಹಾಕ್ಕೋಬೋದು, ಹಸಿಮೆಣ್ಸಿನ್ಕಾಯಿ ಬೇಕಾದ್ರೂ ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಕಾಳಿನ ಪುಡಿ ಮಾಡಿಸಿರ್ತೀವಲ್ಲ ಖಾರದ ಪುಡಿ ಮಾಡಿಸುವಾಗ, ಅದನ್ನು ಹಾಕ್ಕೋಬೇಕು. ಇಲ್ಲ ಹಸಿಮೆಣ್ಸಿನ್ಕಾಯಿ ಬೇಡ ಖಾರದ ಪುಡಿ ಹಾಕೋತೀನಿ ಅಂತಂದರೆ ಬರೀ ಇದನ್ನೇ ಹಾಕ್ಕೋಬೇಕು ಅಷ್ಟೇ. ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಇದು. ಇದು ಒಂದು ವರ್ಷಾನುಗಟ್ಟಲೆ ಮಾಡಿಕೊಂಡು ಮಾಡ್ಬೋದು. ಜುಂಕ ಅಂತ ಮಾಡ್ತೀವಿ ನಮ್ಮ ಕಡೆ ಎಲ್ಲ, ತುಂಬ ಚೆನ್ನಾಗಿರ್ತದೆ ಜುಂಕ ಮಾಡಿದ್ರೆ. ಅದಕ್ಕೆ ಈಗ ಹಿಟ್ಟು ಮಾಡಿಸಿದ್ದೀನಿ ನೋಡಿ. ನೋಡಿದ್ರಿ ಅಲ್ವಾ ಹೆಂಗೆ ಮಾಡೋದು ಅಂತ. ಹುರುಳಿಕಾಳು ಹುರ್ಕೋಬೇಕು, ಅದನ್ನು ಕಲ್ಲಲ್ಲಿ ಹೊಡ್ಕೋಬೇಕು, ಸಿಪ್ಪೆ ತೆಗಿಬೇಕು. ಅದಕ್ಕೆ ಜೀರಿಗೆ, ಧನಿಯಾ, ಮೆಂತ್ಯ ಇಷ್ಟನ್ನು ಹಾಕಿ, ಅರಿಶಿನ ಇಷ್ಟನ್ನು ಹಾಕಿ ಮಿಲ್ ಮಾಡಿಸ್ಕೋಬೇಕು. ಬೀಸ್ಕೊಂಬಂದು ಜರಡಿ ಇಟ್ಕೊಂಡು ಡಬ್ಬಕ್ಕೆ ತುಂಬಿಟ್ಕೋಬೇಕು. ನೋಡಿದ್ರಿ ಅಲ್ವಾ? ಇಷ್ಟೊತ್ತು ಗಂಟ ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆ. ಹೊಸಬರು ನೋಡ್ತಾಯಿದ್ರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರು ಫಸ್ಟ್ ನಿಮಗೆ ಬರುತ್ತೆ. ಹಳಬರಿಗೆ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you. Next ಇನ್ನೊಂದು ಸೂಪರ್ ವಿಡಿಯೋ ಜೊತೆಗೆ ಬರ್ತೀನಿ. ನೋಡಿ ಸ್ನೇಹಿತರೆ, ಜರಡಿ ಹಿಡ್ದಿದ್ದೀನಿ. ಈ ಥರ ಇಷ್ಟು ಗಲೀಜು ಬಂದಿದೆ ಇದರೊಳಗೆ. ನಿಮ್ಗೆ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಜರಡಿ ಹಿಡ್ದಾಗಿದೆ ಎಲ್ಲನೂ.